7-8 RPM,
sir.
8 RPM ಅಲ್ಲ ಪೈಪು ಮೇಲೆ ಬರ್ತದೆ.
ಇದೆಲ್ಲ ಸರ್
ಯಾವುದೇ ಎಕ್ಸ್ಲೇಟ್ರು
ಎಕ್ಸ್ಲೇಟ್ರ್ ಕೊಡೋಂಗಿಲ್ಲ ಸರ್, ಎಕ್ಸ್ಲೇಟ್ರ್ ಕೊಡೋಂಗಿಲ್ಲ, ಹಂಗೆ ಕಲ್ತದೆ ರೈಡ್ಲಿಂಗಲ್ಲೇ
ಎಕ್ಸ್ಲೇಟ್ರ್ ಕೊಡಂಗಿಲ್ವಾ? ಹಾಂ, ಐಡ್ಲಿಂಗಲ್ಲ. ಹಾಂ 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 ಹಾಂ. ಈ ಗಾಡಿ ತಂದಾಗಿಂದ ಎಷ್ಟು ಮೋಟ್ರ್ ಎತ್ತಿದ್ದೀರಾ?
ಸರ್. ಆಲೇ ಒಂದು 50 ಮೋಟ್ರ್ ಮೇಲೆ ಐತಿ, 50 ಒಂದು 100 ಮೋಟ್ರ್ ಐತಿ ಸರ್.
50 ಮೋಟ್ರು. ಹಾಂ, 100 ಮೋಟ್ರ್ ಮೇಲೆ.
100 ಮೋಟ್ರ್ ಮೇಲೆ ಐತಿದ್ದು ನಾನು.
ಎಷ್ಟಡಿ ತನಕ ಮ್ಯಾಕ್ಸಿಮಮ್ ಎತ್ತಿದ್ದೀರಾ?
ಸರ್. ನಾನು ಆಲೇ 800 ಅಡಿ ಮೇಲೆ ಐತಿದ್ದು ಸರ್, 800 ಅಡಿ ಮೇಲೆ ಐತಿದ್ದೀವಿ.
800 ಅಡಿ. 800 ಅಡಿಯಿಂದ ಬರೀ ಐಡ್ಲಿಂಗಲ್ಲೇ ಎದ್ದೊಳುತ್ತಾ?
ಹ್ಞೂ ಸರ್. ಎಕ್ಸ್ಲೇಟ್ರ್ ಕೊಡೋಂಗಿಲ್ಲ ಸರ್, ಎಕ್ಸ್ಲೇಟ್ರ್ ಕೊಡೋಂಗಿಲ್ಲ, ಎಕ್ಸ್ಲೇಟ್ರ್ ಕೊಡೋಂಗಿಲ್ಲ, ಎಕ್ಸ್ಲೇಟ್ರ್ ಕೊಡೋಂಗಿಲ್ಲ.
ಎಕ್ಸ್ಲೇಟ್ರ್ ಕೊಡ. ಹಾಂ, ಎಕ್ಸ್ಲೇಟ್ರ್ ಕೊಡಂಗಿಲ್ಲ. ಹಾಂ,
ಫಾಸ್ಟಾಗಿದೆ ಏನೋ ಅದ್ರ ಬಗ್ಗೆ ಇದು ಮಾಡೋಂಗಿಲ್ಲ.
ನೋಡಿ ರೈತ ಬಂದವರೇ, ನಮ್ಮ TRAKSTAR 545
ಸ್ವಲ್ಪ ಎತ್ಕೊಂಬತ್ತೆ
ಕಸ್ಟಮರು ತೊಗೊಂಡಿದ್ದಾರೆ, ಯೂಸೇಜ್ ಮಾಡ್ತಿದ್ದಾರೆ. ಇವ್ರ ಸ್ಟೋರಿ ಹೇಳಬೇಕು ಅಂದರೆ, ಇವರು ನಮ್ಮ ಗಾಡಿಗೆ ಹೊಸ ಗಾಡಿಗೆ ಮಾಡಬೇಕು ಅಂದ್ಕೊಂಡಿದ್ರು, ಕೊಟೇಶನ್ ಎಲ್ಲ ಕೊಟ್ಟಿದ್ದೆ. ಸೊ ಒಂದು ಇದು ಮಾಡಿದ್ದೊಂದು ಚಿತ್ರದುರ್ಗದಲ್ಲಿ ರೈತರ ಹತ್ರ ಇತ್ತು ಗಾಡಿ. ಸೊ ನಾನು ಅಲ್ಲಿ ಕರ್ಕೊಂಡೋಗಿ ಕಸ್ಟಮರ್ನ ಎಲ್ಲ ತೋರಿಸ್ಕೊಂಡ್ಬಂದಿದ್ದೆ.
ಜಾಸ್ತಿ ಐತಲ್ಲ
ಸೊ ಅವ್ರ ಹತ್ರ ಎರಡಿತ್ತು, ರಾಜಣ್ಣ ಅಂದ್ಬಿಟ್ಟು ಕಸ್ಟಮರು ಟ್ರ್ಯಾಕ್ಟರ್ಗೆ ಎರಡು ಫಿಟ್ಟಿಂಗ್ ಮಾಡಿದ್ರು.
ನಮ್ದು ಹಳೆ ಗಾಡೀಲಿ
ಹಾಂ
ಅದ್ರಾಗೆ ಅದರಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಆಗೋದು.
ಹಾಂ ಹಾಂ,
ಸೊ ಮೋಟ್ರ್ ತಗೋತಿರಲಿಲ್ಲ, ಲೇಬರು ಕಮ್ಮಿ ಕಮ್ಮಿ ಶ್ರಮದಲ್ಲಿ ಮೋಟ್ರ್ ಹಾಕ್ಬೋದು, ಶ್ರಮ ಕಮ್ಮಿ ಹಾಕ್ಬಿಟ್ಟು ಸರ್.
ಇಬ್ಬರಾದ್ರೆ ಕೆಲಸ ಮಾಡ್ಕೊಬೋದು, ಇದು ಇಬ್ಬರಾದ್ರೆ ಕೆಲಸ ಮಾಡ್ಕೊಬೋದು.
ಹಾಂ, ಅದರಲ್ಲೆಲ್ಲ ಒಂದು 18 ಲೆಂತ್ಗೆಲ್ಲ ಎದ್ದೇಳ್ತಿರಲಿಲ್ಲ, ಇದ್ರ 30 ಲೆಂತಾದ್ರು ಹಾಗೆ ಡಬಲ್ ಗೇರಲ್ಲಿ ಎದ್ದೇಳ್ತದೆ.
ಹಾಂ, ಡಬಲ್ ಗೇರಲ್ಲಿ ಬರೀ ಐಡ್ಲಿಂಗಲ್ಲೇ, ಯಾವುದೇ ಎಕ್ಸ್ಲೇಟ್ರು ಕೊಟ್ಕೊಂಡಿಲ್ಲ. ನೋಡ್ತಾ ಇರ್ಬೋದು, ಇದು ಯಾವುದೇ ಆಲ್ಟ್ರೇಷನ್ನು ಕೇಬಲ್ ಗಿಬಲ್ ಏನಿಲ್ಲ ಎಕ್ಸ್ಲೇಟ್ರದು.
ನೋಡ್ರಿ ಪೈಪ್ ತೂತಾಗೋದಿಲ್ಲಿ, ಪೈಪ್ ತೂತಾವ ನೋಡಿರಿ.
ರೈತರಿಗೂ ಅನುಕೂಲ ಆಗುತ್ತೆ ನೋಡಿ ರೈತ ಬಾಂಧವರೇ. TRAKSTAR 545 ತೊಗೊಂಡ್ರೆ.
ಐಡ್ಲಿಂಗ್ ಇಲ್ಲ ಸರ್.
ಹಾಂ.
ಎಷ್ಟೇ ಟೈಟ್ ಆಗಿರಲಿ ಸೂಪರಾಗಿ ಆಗ್ತದೆ, ಬೊಂಬಟಾಗದೆ.
ಪೈಪ್ ಏನು ಡ್ಯಾಮೇಜ್ ಆಗಲ್ವಾ?
ಪೈಪ್ ಡ್ಯಾಮೇಜ್ ಅಲ್ಲ ಸರ್.
ಪೈಪ್ ಸ್ಟ್ರೆಂತ್ ಇರ್ಬೇಕು ಒಟ್ಟಿನಲ್ಲಿ.
ಪೈಪ್ ಸ್ಟ್ರೆಂತ್ ಇರಬೇಕು. ಹೊಸ ಪೈಪ್ ಅಂತೂ ಸ್ವಲ್ಪ ಗ್ರಿಪ್ ಹಿಡಿಯಲ್ಲ ಅಷ್ಟೇ.
ಹಾಂ, ಗ್ರಿಪ್ ಹಿಡಿಯಲ್ಲ. ಇದು ಹೇಳ್ಬೇಕು ಅಂದರೆ ಚಿತ್ರದುರ್ಗದಲ್ಲಿ
ಗಾಡಿ ಒಂದೇ ಒಂದು ಸ್ಕೂನು ಟ್ರಬಲೇ ಕೊಟ್ಟಿಲ್ಲ ನಂಗಂತೂ, ಯಾವುದೇ ಥರ ಟ್ರಬಲ್ ಇಲ್ಲ ಸರ್.
ಸೊ ರೈತರು.